ರಾಜ್ಯ ಸರ್ಕಾರ ಜನರಿಗೆ ನೀಡ್ತಾ ಇರುವ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲಲಾರದು. ಕಳೆದ ಬಾರಿ ಚುನಾವಣೆಗಿಂತ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷ 32%ರಷ್ಟು ಮತಗಳಿಸಿದ್ದು, ಈ ಬಾರಿ 46.6%ಕ್ಕೆ ಏರಿಕೆಯಾಗಿರುವುದು ಗ್ಯಾರಂಟಿ ಯೋಜನೆಗಳ ಯಶಸ್ಸಿಗೆ ಸಾಕ್ಷಿಯಾಗಿದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಮತ್ತು ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ ಹೇಳಿದ್ದಾರೆ. ವಿರಾಜಪೇಟೆ ಪಂಜರ್ಪೇಟೆಯಲ್ಲಿರುವ ಗೃಹ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಜನತೆಗೆ ನೀಡ್ತಾ ಇರುವ ಭಾಗ್ಯಗಳು ರಾಷ್ಟ್ರಮಟ್ಟದ ನಿರ್ಣಯವಾಗಿದೆ. ಅದನ್ನು ರೂಪಿಸಿದವರು ತೆಗೆಯುವ ಬಿಡುವ ನಿರ್ಧಾರ ಕೈಗೊಳ್ಳುವುದು ಅದು ಮುಖ್ಯಮಂತ್ರಿ ಮತ್ತು ಶಾಸಕಾಂಗಕ್ಕೆ ಸೇರಿದ ವಿಚಾರ. ಆ ಬಗ್ಗೆ ಮಾತನಾಡುವಂತಿಲ್ಲ. ಲೋಪವಿದ್ದರೆ ಮಾತ್ರ ಸರಿಪಡಿಸಿ ಮುನ್ನಡೆಸ್ತೇವೆ. ಅದು ಎಂದಿಗೂ ಮುಂದುವರಿಯಲಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷ ಇಲ್ಲವಾದಾಗ ಆಡಳಿತ ಪಕ್ಷದ ಸರ್ವಾಧಿಕಾರಿ ಧೋರಣೆಗೆ ಕಾರಣವಾಗುತ್ತೆ. ಆದ್ದರಿಂದ ಇಂದು ಚುನಾವಣೆಯಲ್ಲಿ ಸಮಾನವಾದ ತೀರ್ಪು ನೀಡಿರುವುದು ಜನರೇ ಎಂದ ಶಾಸಕರು, ಮೊದಲ ಹಂತದ ಚುನಾವಣೆಯಲ್ಲಿ ಮೈಸೂರು ಸೇರಿ 14 ಕ್ಷೇತ್ರದಲ್ಲಿ ನಮಗೆ ನಿರಾಶೆ ತಂದಿದೆ. 14 ಸ್ಥಾನಗಳ ಪೈಕಿ 2 ಸ್ಥಾನ ಮಾತ್ರ ಗಳಿಸಲು ಸಾಧ್ಯವಾಯಿತು. ಎರಡನೇ ಹಂತದಲ್ಲಿ ನಮಗೆ 9 ಸ್ಥಾನ ಬಂದಿದೆ. ಒಟ್ಟಾರೆ ಸರ್ಕಾರದ ಜನಪರ ಕೆಲಸಕ್ಕೆ ಜನರು ಮತದಾನದಲ್ಲಿ ಶೇಕಡವಾರು ಏರಿಕೆ ನಿದರ್ಶನವಾಗಿದೆ. ರಾಜ್ಯದ ದಕ್ಷಿಣ ಭಾಗದಲ್ಲಿ ನಾವು ಬಿಜೆಪಿ ಮತ್ತು ಜಾತ್ಯತೀತ ಜನತಾದಳದ ಹೊಂದಾಣಿಕೆಯನ್ನು ಗುರುತಿಸಿ ವಿಶ್ಲೇಷಿಸುವಲ್ಲಿ ಹಿನ್ನಡೆಯಾಗಿದ್ದೇವೆ. ವಿರಾಜಪೇಟೆಯಲ್ಲಿ ನಮಗೆ ನಿರೀಕ್ಷಿತ ಮತ ಲಭಿಸಿಲ್ಲ. ನಿರೀಕ್ಷೆಯಂತೆ ಬಿಜೆಪಿಗೆ ಹೆಚ್ಚು ಮತ ಲಭ್ಯವಾಗಿದೆ. ಸಂಸದ ಯದುವೀರ್ ಅವರಿಗೆ ಅಭಿನಂದಿಸುತ್ತೇವೆ ಎಂದರು.
ಅದು ಸರಿಯಾದಂಥ ಮಾತಲ್ಲ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪಕ್ಷ ತಗೊಂಡಿರುವಂಥ ನಿರ್ಣಯ ಇದು. ರಾಜ್ಯ ಸರ್ಕಾರ ರೂಪಿಸಿರುವಂಥ ನೀತಿ ನಮ್ಮ ಭಾಗ್ಯಗಳು ಅಥವಾ ಗ್ಯಾರಂಟಿಗಳು. ಅದನ್ನು ತೆಗೆದಾಕಬೇಕು ಅಂತೇಳಿ ಯಾರೋ ಒಬ್ಬರು ಒಂದು ಮೂಲೆಯಲ್ಲಿ ಹೇಳೋದು, ಇನ್ನೊಬ್ಬರು ಒಂದು ಮೂಲೆಯಲ್ಲಿ ತೆಗೆಯಲ್ಲ ಅಂತ ಹೇಳುವಂಥದ್ದು ಚರ್ಚೆ ಆಗಬಾರ್ದು. ನೀತಿಯನ್ನು ರೂಪಿಸುವಂಥದ್ದು, ನೀತಿಯನ್ನು ಬದಲಾಯಿಸುವಂಥದ್ದು ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿರುವಂಥದ್ದು, ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ಬಿಟ್ಟಂಥ ವಿಚಾರಗಳು. ಅದರಿಂದ ನಾನೊಬ್ಬ ಶಾಸಕನಾಗಿ ಈ ಗ್ಯಾರಂಟಿಗಳು ಯಶಸ್ಸಾಗಿದೆ. ಈ ಗ್ಯಾರಂಟಿಯಿಂದ ನಮಗೆ ಮತದಾನದ ಪ್ರತಿಶತ ಹೆಚ್ಚಳ ಆಗಿದೆ. ಅದು ಮುಂದುವರಿಯುವಂಥ ಭರವಸೆಯನ್ನು ನಾವೇನು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ದೇವೆ, ಅದನ್ನು ಉಳಿಸ್ಕೊಳ್ತೀವಿ. ಗ್ಯಾರಂಟಿಗಳು ಮುಂದುವರಿತೀವಿ. ಸಂಭಾವ್ಯ ಸಾಧ್ಯನೇ ಇಲ್ಲ. 31% ಇದ್ದಂಥ ಮತ ಇವತ್ತು 44.6, ಅಂದರೆ 13% ಹೆಚ್ಚಳ ಆಗಬೇಕಂದ್ರೆ ಇದು ಸಾಮಾನ್ಯವಾದಂಥ ವಿಚಾರ. ಅದೇ ಪ್ರತಿಪಕ್ಷ, ಅದೇ ಪ್ರಧಾನಮಂತ್ರಿ ಅಭ್ಯರ್ಥಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಸರ್ಕಾರ ಇರೋದ್ರಿಂದ, ಸರ್ಕಾರದ ನೀತಿಗಳಿರೋದ್ರಿಂದ 100ರಲ್ಲಿ 13 ಜನ ನಮಗೆ ಮತ ಹೆಚ್ಚಾಗಿ ಹಾಕಿದ್ದಾರೆ ಹೋದ ಸತಿ.
ಅದರಿಂದ ಅದನ್ನು ತಳ್ಳಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ JDS ಮತ್ತು BJPಯ ಹೊಂದಾಣಿಕೆ ಏನಿದೆ, ಅದು ಯಾವ ರೀತಿ ಪರಿಣಾಮ ಬೀರ್ತದೆ ಅಂತ ಹೇಳೋದನ್ನ ಗುರುತಿಸೋದ್ರಲ್ಲಿ ಮತ್ತು ಅದನ್ನು ವಿಶ್ಲೇಷಣೆ ಮಾಡೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ನೇರ ಕಾರಣ ಇಷ್ಟು. ಇದು ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕ ಏರಿಯಾದಲ್ಲಿ ಇದು ವರ್ಕ್ ಆಗಿಲ್ಲ. ಈ ಹೊಂದಾಣಿಕೆ ಅಲ್ಲ ಅಂತ ಇಂಪ್ಯಾಕ್ಟ್ ಆಗಿದೆ. ಅದರಿಂದ ನಾವು ಅಲ್ಲಿ ಹೆಚ್ಚಿನ ಮತಗಳನ್ನು ಗೆಲ್ತೀವಿ.
ಗೋಷ್ಠಿಯಲ್ಲಿ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ, ನಗರ ಕಾಂಗ್ರೆಸ್ ಅಧ್ಯಕ್ಷ ಮಾದಂಡ ತಿಮ್ಮಯ್ಯ, ಪುರಸಭೆ ಸದಸ್ಯರಾದ ಮನೆಯಪಂಡ ದೇಚಮ್ಮ, ಎಸ್ಎಚ್ ಮತೀನ್, ಡಿಪಿ ರಾಜೇಶ್ ಮತ್ತಿತರರು ಪಾಲ್ಗೊಂಡಿದ್ದರು.